ದೇವರಿಗೆ ಸ್ತೋತ್ರವಾಗಲಿ. ನಾವು ಲೋಕಕ್ಕೆ ಬೆಳಕಾಗಿದ್ದೀವಿ ಅಂತ ದೇವರು ಹೇಳಿದ್ದಾರೆ. ನಾವು ಲೋಕಕ್ಕೆ ಬೆಳಕು ಕೊಡುವರಾಗಿರು ಇರಬೇಕಂತಾನೆ ದೇವರು ನಮ್ಮನ್ನು ಈ ಲೋಕದಲ್ಲಿ ಸೃಷ್ಟಿ ಮಾಡಿ ಇಟ್ಟಿದ್ದಲ್ಲದೆ, ಅದನ್ನು ಎದುರು ನೋಡುವವರಾಗಿ ಯಾವಾಗಲೂ ಅವರ ಬೆಳಕು ನಮ್ಮಲ್ಲಿ ಪ್ರಕಾಶಿಸಬೇಕಂತಾನೆ ಎದುರು ನೋಡ್ತಾ ಇರ್ತಾರೆ. ಉದಾಹರಣೆಗೆ ಸೂರ್ಯ ಬಂದು ಭಯಂಕರವಾಗಿ ಬೆಳಕು ಕೊಡ್ತಾರೆ, ಚಂದ್ರ ಬೆಳಕು ಕೊಡೋದಿಲ್ಲ. ಆ ಸೂರ್ಯನಿಂದ ಬೆಳಕನ್ನು ಚಂದ್ರನ ಮೇಲೆ ಬಿದ್ದಿದ್ದನ್ನು ಭೂಮಿಗೆ ಅದು ಪ್ರತಿಬಿಂಬುತ್ತೆ. ತನಗೆ ತಾನೇ ಬೆಳಕು ಕೊಡುವುದಿಲ್ಲ ಚಂದ್ರ. ಅದೇ ರೀತಿಯಾಗಿ ಬೈಬಲಲ್ಲೂ ಕೂಡ ದೇವರು ಅದನ್ನು ಉದಾಹರಣೆಯಾಗಿ ನಮ್ಮನ್ನು ಇಟ್ಟಿದ್ದಾರೆ. ನಾವು ನಮ್ಮಷ್ಟಕ್ಕೆ ನಾವೇ ಲೋಕಕ್ಕೆ ಬೆಳಕು ಕೊಡಲು ಆಗೋದಿಲ್ಲ. ಸೂರ್ಯ ಅನ್ನೋದು ದೇವರು, ಈ ಚಂದ್ರ ಅನ್ನೋದೇ ನಾವು ಸೇವಕರುಗಳು, ಮತ್ತೆ ವಿಸ್ ನಾವೇನು ದೇವ್ರನ್ನ ಹಿಂಬಡಿಸುವ ಮಕ್ಕಳು ಅಂತ ಹೇಳ್ತೀವೋ ಇವರೆಲ್ಲರೂ ಚಂದ್ರನಾಗಿದ್ದೇವೆ. ತನಗೆ ತಾನೇ ಬೆಳಕು ತರಿಸ್ಕೊಳ್ಳೋಕ್ಕಾಗೋದಿಲ್ಲ. ದೇವರಲ್ಲಿ ನಾವು ಇದ್ದರೆ ನಾವು ಬೆಳಕು ಕೊಡುವವರಾಗಿ ಮಾರ್ಪಡ್ತೀವಿ. ಉದಾಹರಣೆಗೆ ಮತ್ತಾಯ ಐದು ಹದಿನಾಲ್ಕರಲ್ಲಿ ನೀವು ಲೋಕಕ್ಕೆ ಬೆಳಕಾಗಿದ್ದೀರಿ ಅಂತ ದೇವರು ಹೇಳಿದ್ದಾರೆ. ಹೆಂಗ್ ಬೆಳಕು ಕೊಡೋಕ್ಕಾಗತ್ತಂದ್ರೆ, ಕೆಳಗಡೆ ಇದೆ, ನಿಮ್ಮ ಬೆಳಕು ಜನರ ಮುಂದೆ ಪ್ರಕಾಶಿಸಲಿ. ದೇವರ ಅಂದ್ರೆ ಹೆಂಗ್ ಪ್ರಕಾಶಿಸಿಕೊಳ್ಳ ಆಗುತ್ತಂತ ಹೇಳಿದ್ರೆ, ಈ ಸೂರ್ಯ ಬಂದು ಅದು ದೇವರು, ತನಗೆ ತಾನೇ ಸೃಷ್ಟಿ ಮಾಡಿಕೊಳ್ಳುವ ಶಕ್ತಿ ಇರುವ ದೇವರು. ಅವರ ಬೆಳಕು ಬಂದು ಚಂದ್ರನ ಮೇಲೆ, ಸೂರ್ಯ ಚಂದ್ರನ ಮೇಲೆ ಬಿದ್ದಂಗೆ ನಮ್ಮ ಮೇಲೆ ಬೀಳುತ್ತದೆ. ನಮ್ಮ ಮೇಲೆ ಇದ್ರೆ ಮಾತ್ರನೇ ನಾವು ಲೋಕಕ್ಕೆ ಬೆಳಕು ಕೊಡಲು ಸಾಧ್ಯ. ಅದಕ್ಕೆ ಉದಾಹರಣೆ, ದೊಡ್ಡ ಉದಾಹರಣೆ ಏನಂತ ಹೇಳಿದ್ರೆ, ಯಾವಾಗಲೂ ಪ್ರಾರ್ಥನೆಯಲ್ಲಿ, ಅಪೊಸ್ತಲರ ಆರಲ್ಲಿದೆ, ಪ್ರಾರ್ಥನೆಯಲ್ಲಿ ವಾಕ್ಯದಲ್ಲಿ ನಾವು ಯಾವಾಗಲೂ ಅದರಲ್ಲಿ ಮುಳುಗಿದ್ರೆ ದೇವರ ಮೇಲೆ ಅಧಿಕವಾದ ಪ್ರೀತಿ, ಪ್ರೇಮ, ಕರುಣೆಯನ್ನು ನಾವು ತಗೊಂಡು ಅವರು ಅವರ ಹಾಗೆ ನಾವು ಮಾರ್ಪಡೋದಿಕ್ಕೆ ಪ್ರಯತ್ನ ಪಡ್ತಿದ್ದಾಗ ದೇವರು ನಮ್ಮನ್ನ ಎತ್ತಿ ಬಲವಾಗಿ ಉಪಯೋಗಿಸ್ತಾರೆ. ಆವಾಗ ನಾವು ಲೋಕಕ್ಕೆ ಬೆಳಕು ಕೊಡುವವರಾಗಿ, ನಾವು ಲೋಕಕ್ಕೆ ಉಪ್ಪಾಗಿ ಪ್ರಕಾಶಮಾನವಾಗಿ ಕೊಡುವರಾಗಿರ್ತೀವಿ. ತನಗೆ ತಾನೇ ಮಾಂಸದಲ್ಲಿ ಸ್ವಂತ ಬಲದಲ್ಲಿ ನಾವು ಏನು ಮಾಡೋಕ್ಕಾಗೋದಿಲ್ಲ. ಅದರಿಂದ ಪ್ರಾರ್ಥನೆಯಿಂದ, ವಾಕ್ಯದ ಅನುಗುಣವಾಗಿ ನಡೆಯೋದ್ರಿಂದ, ದೇವರು ನಮ್ಮನ್ನು ಎತ್ತಿ ಉಪಯೋಗಿಸೋದ್ರಿಂದ ಮಾತ್ರ ನಾವು ಲೋಕಕ್ಕೆ ಬೆಳಕಾಗಿದ್ದೀವಿ. ಸೂರ್ಯನಾಗೆ ನಾವು ಬೆಳಕು ಕೊಡೋದಿಕ್ಕೆ ದೇವರು ತಾಮೇ ನಮಗೆ ಸಹಾಯ ಮಾಡಲಿ. ಆಮೇನ್.